ಶ್ರೀಯುತ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅವರದೇ ಆದ ಧಾಟಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ತುಂಬ ಆಧ್ಯಾತ್ಮಿಕ ಚೌಕಟ್ಟಿನಲ್ಲಿ ವೈಚಾರಿಕ ಚಿಂತನೆಯ ಒಂದು ಪ್ರಯತ್ನ. ಅದನ್ನ ಕೃಷ್ಣಶಾಸ್ತ್ರಿಗಳು ಅವರದೇ ಆದ ಒಂದು ಶೀರ್ಷಿಕೆಯಡಿ ಅದನ್ನ ಹೇಳ್ಕೊಳ್ತಾ ಹೋಗ್ತಾರೆ. ಅದನ್ನ ಆ ಶೀರ್ಷಿಕೆಯಡಿನ ಸ್ವಲ್ಪ ನನಗೆ ಅನ್ಸಿದ್ನ, ನಾನು ಗ್ರಹಿಸಿದ್ನ ನನ್ನದೇ ಆದ ಭಾಷೆಯಲ್ಲಿ ಅಭಿವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೀನಿ.
ಕನ್ನಡದಲ್ಲಿ ಹೇಳ್ತಿದ್ದಾನೆ.
ಕನ್ನಡ ಭಾಷೆ. ಇಲ್ಲಿ ಒಂದು ಪುಟ 26ರಲ್ಲಿ 7ನೇ ಇದರಲ್ಲಿ ಸ್ವಾಮಿ ಸತ್ತೋಗೋದುಂಟೆ, ಅದು ಎಂದೆಂದಿಗೂ ಇರೋದು ಅಂತ. ಅಂದ್ರೆ ಯಾವ್ದಾದ್ರು ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ಟ ಅಂತ ಅಂದಾಗ ಅಲ್ಲಿ ಒಂದು ಪ್ರಶ್ನೆ ಉಟ್ಕೊಳ್ತದೆ, ಇಷ್ಟು ದಿನ ಬಾಳಿ ಬದುಕಿ ಏನೇನೋ ಮಾಡ್ದನೋ ಸತ್ತೋಗ್ಬಿಟ್ಟ ಅನ್ನೋದಲ್ಲ, ಅದು ಇರೋದು ಅವನ ಅಸ್ತಿತ್ವ ಏನಿದೆ, ಅವನು ಬದುಕಿದ್ದಂತ ಕಾಲದಲ್ಲಿ ಏನೆಲ್ಲ ಇದ್ ಮಾಡ್ದ ಅರ್ಥಪೂರ್ಣ ಕಾರ್ಯಗಳು, ಆ ರೂಪದಲ್ಲಿ ಅವನು ಬದುಕಿರ್ತಾನೆ. ಸತ್ತೋಗ್ಬಿಟ್ಟ ಅನ್ನೋದು ಆ ಥರ ಅನ್ಕೋಬಾರ್ದು, ಅವನ ಒಂದು ಅಸ್ತಿತ್ವ ಅವನ ಕಾರ್ಯಗಳಲ್ಲಿ ಅದು ಇರುತ್ತೆ ಅನ್ನೋದನ್ನ ಬಹಳ ಮಾರ್ಮಿಕವಾಗಿ ಅದನ್ನ ತಮ್ಮದೇ ಆದ ಭಾಷೆಯಲ್ಲಿ ಬಹಳ ಗ್ರಾಮೀಣ ಸೊಗಡಿನ ಭಾಷೆಯಲ್ಲಿ ಅದು ಬಹಳ ಹತ್ತಿರಕ್ಕೆ ಬರುತ್ತೆ ಇದು. ಅದು ಒಂದು. ಮತ್ತೊಂದು, ಯಾರು ಸುಸ್ತಾಗೋ ಗಂಟ ಕೆಲಸ ಮಾಡ್ತಾರೋ ಅವರೇ ಗೆದ್ದೋರು. ಇದೊಂದು ಸ್ಫೂರ್ತಿ. ನಾವು ಸುಸ್ತಾಗೋದು ಅಂದ್ರೆ ದೈಹಿಕವಾಗಿ ಸುಸ್ತಾಗ್ತೀವೋ ಮಾನಸಿಕವಾಗಿ ಸುಸ್ತಾಗ್ತೀವೋ ಅನ್ನೋದು ಮುಖ್ಯ ಆಗುತ್ತೆ. ಯಾರು ಯಾವುದೇ ಒಂದು ಇಳಿದ ಕೆಲಸವನ್ನ ಬದ್ಧತೆಯಿಂದ ಅದನ್ನ ಪೂರೈಸೋವರೆಗೂ ಮಾಡ್ತಾರೋ ಅವ್ರು ಗೆಲ್ತಾರೆ. ನನ್ಗೆ ಸುಸ್ತಾಯ್ತು ಅಂತ ಅಂತ ಇದನ್ಕೊಳ್ಳೋದು, ಆ ಥರ ಎಲ್ಲ ಭಾವನೆ ಬರಬಾರ್ದು, ಒಂದು ಸ್ಪಿರಿಟ್ನೆಸ್ ಇರಬೇಕು ಅನ್ನೋದನ್ನ ಅವರು ಆ ಒಂದು ಇದರಲ್ಲಿ ಹೇಳ್ತಾರೆ. ಆಮೇಲೆ ಅವ್ರಿಗೆ ಪ್ರಕೃತಿ ಪ್ರಿಯರಾಗಿದ್ದದನ್ನ ಬಹಳ ಚೆನ್ನಾಗಿ ಹೇಳ್ತಾರೆ. ಮುಕುಂದೂರು ಬೆಟ್ಟದ ಅಂದ ಚಂದ, ನವಿಲು ದರ್ಶನ, ಅಲ್ಲಿ ಕೆಂಪು ಮಿಶ್ರಿತ ನೀಲಿ ಬಣ್ಣದ ಹೂವು, ಇದ್ರ ಬಗ್ಗೆ ಎಲ್ಲ ಅವರದೇ ಆದ ಭಾಷೆಯಲ್ಲಿ ವರ್ಣಿಸ್ಕೊಂಡು ಅದನ್ನೆಲ್ಲ ಹೇಳ್ಕೊಂಡು ಹೋಗುವಂಥದ್ದು. ಯಾವುದೋ ಲೋಕಕ್ಕೆ ನಮ್ಮನ್ನ ಯಾವುದೋ ಸ್ವಾಮೀಜಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರು ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಕೇಳ್ಕೊಂಡು ಹೋಗ್ತಾ ಇದ್ದೀವಿ, ಒಂಥರ ಅವ್ರದೇ ಆದ ಭಾಷೆಯಲ್ಲಿ ಬಹಳ ಚೆನ್ನಾಗಿ ಅದು ಮನ ಮುಟ್ಟೋ ರೀತಿ ಇದೆ ಅದು. ಆಮೇಲೆ ಬೆಟ್ಟ ಹತ್ತಿ ಗಂಟೆ ಗುಹೆ ಒಳಗೆ ಹೋಗ್ಬಿಟ್ಟು ಗಂಟೆ ಹೊಡೆಯೋ ಪಂದ್ಯ, ಅದು ಇವರೇ ಮೊದಲೇ ಹೋಗಿ ಹೊಡೆದ್ಬಿಟ್ಟು ಕೂತಿರ್ತಾರೆ. ಆಮೇಲೆ ಕೆಲವು ಪವಾಡಗಳು, ಇದು ನಮ್ಮ ಕೊನೆಯಲ್ಲಿ ನಮ್ಮ ಸರ್ ಹೇಳ್ದಂಗೆ ಯಾರ್ಯಾರು ಯಾವ್ಯಾವ ರೀತಿ ಅರ್ಥೈಸ್ಕೊಳ್ತಾರೋ ಅವರ ಇತಿಮಿತಿ ಚೌಕಟ್ಟಿನಲ್ಲಿ ಅದು ಗ್ರಹಿಸ್ತಾ ಹೋಗುತ್ತೆ ಅಂತ. ಹಂಗೆ ಈ ಪವಾಡ ಅನ್ನೋದನ್ನ ನಾವು ನಂಬೇಕೋ ಬಿಡ್ಬೇಕೋ, ನಾವು ಆಸ್ತಿಕರೋ ನಾಸ್ತಿಕರೋ ಅನ್ನೋದು ಅವರವರ ಒಂದು ನಂಬಿಕೆಗನುಗುಣವಾಗಿ ಇರುತ್ತೆ ಅಂತ ಅದನ್ನ ಇದು ಹೇಳ್ತಾರೆ. ಆಮೇಲೆ ಇನ್ನೊಂದು, ಎಲ್ಲಾ ರೂಪವೂ ತಾನಂತೆ ಶಿವ ಅಂತ. ಅಂದ್ರೆ ಈ ಸೌಂದರ್ಯ ಸಮೀಕ್ಷೆ ಅಂತ ಡಾಕ್ಟರ್ GS Shivarudrappa ಅವರು ಒಂದು ಪ್ರೌಢ ಪ್ರಬಂಧವನ್ನ ಮಂಡಿಸಿದ್ದಾರೆ. ಅದನ್ನ ನಾನು ಫಸ್ಟ್ PUC ಇದ್ದಾಗ ಅದರ ಮುಖಪುಟನೇ ನೋಡ್ಬಿಟ್ಟು ಓದಕ್ಕೆ ಶುರು ಮಾಡಿದೆ. ಬಹಳ ಇಷ್ಟಪಟ್ಟ ಬುಕ್ ಅದು. ಅದರಲ್ಲಿ ಒಂದು ಹೂವು ಒಂದು ಚಿತ್ರ ಇರ್ತದೆ. ಇಲ್ಲಿ ಅದನ್ನ ಹೇಳ್ತಾರೆ ಅವರು ಅದೇ ಅವರದ್ದೇ ಆದ ರೀತಿಯಲ್ಲಿ. ಒಂದು ಸಿದ್ಧ ಬೆಟ್ಟದ ಮೇಲೆ ಒಂದು ಗಂಡು ನವಿಲು ನೃತ್ಯ ಮಾಡುತ್ತೆ, ಅದರ ಬಗ್ಗೆ ಅವರು ಅವರದೇ ಆದ ರೀತಿಯಲ್ಲಿ ವರ್ಣಿಸ್ತಾರೆ. ಆಮೇಲೆ ಈ ಒಂದು ಸೌಂದರ್ಯನ ಅದು ಬಾಹ್ಯ ಸೌಂದರ್ಯನ ಅಥವಾ ಆಂತರಿಕ ಸೌಂದರ್ಯನ ಅಥವಾ ಸೌಂದರ್ಯ ಅನ್ನೋದು ಅವರವರು ಅವರವರು ನೋಡಿದಂತೆ ಇರ್ತದೆ. ಒಂದು ಅಂದ ಚಂದ ಯಾವ್ದಾದ್ರು ವರ್ಣಿಸ್ಬೇಕಾದ್ರೆ ಅವರದೇ ಆದ ಒಂದು ಸೌಂದರ್ಯ ಪ್ರಜ್ಞೆ ಇರ್ತದೆ. ಅದನ್ನ ಅವರು ಹೇಳೋದು, ಎಲ್ಲಾ ರೂಪವೂ ತಾನಂತೆ ಶಿವ, ಎಲ್ಲೆಲ್ಲಿಯೂ ತುಂಬಿದ್ದಾನಂತೆ, ಕಾಣಲಾರದೋರ ಕಣ್ಣಿಗೆ ಕಲ್ಲಂತೆ ಅವನಿಲ್ಲಂತೆ ಅಂತ. ಅಂದ್ರೆ ಒಂದು ಕಗ್ಗಲ್ಲನ್ನ ನೋಡಿದಾಗ ನಮ್ಗೆ ಯಾವ ಭಾವನೆನೂ ಹೊರಳಲ್ಲ. ಆದ್ರೆ ಒಬ್ಬ ಶಿಲ್ಪಿ ಅದನ್ನ ಕೊರೆದು ಅದಕ್ಕೊಂದು ರೂಪ ಕೊಟ್ಟು ಅದನ್ನ ಹೇಳ್ತಾರಲ್ಲ, ಕಲ್ಲರಳಿ ಹೂವಾಗಿ ಅಂತ. ಕಲ್ಲನ್ನ ಅರಳಿಸ್ಬಿಟ್ಟು ಹೂವು ತರ ಮಾಡ್ಬಿಡ್ತಾನೆ. ಅದಕ್ಕೆಲ್ಲ ಸಾಕ್ಷಿ ಬೇಲೂರು, ಹಳೆಬೀಡು, ಸೋಮನಾಥಪುರದಲ್ಲಿರೋ ಸುಂದರವಾದ ಕಲಾತ್ಮಕವಾದ ದೇವಾಲಯಗಳಲ್ಲಿ ನಾವು ಕಾಣ್ಬೋದು ಅದರ ಕೆಲವನ್ನ. ಅದನ್ನ ಇವರು ಬಹಳ ಚೆನ್ನಾಗಿ ಅವರದೇ ಆದ ಭಾಷೆಯಲ್ಲಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಪುಟ 33ರಲ್ಲಿ ಅವರು ಈ ಅಂಗ ದೇವರದೇ ಅಲ್ವೇ ಅನ್ನೋ ಒಂದು ಮಾತು ಬರುತ್ತೆ. ಆ ಶೀರ್ಷಿಕೆಯಲ್ಲಿ ಅವರು ಈ ಅದು ಇದು ಮಾತಾಡ್ತಾ ಲೇಖಕರು ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರ ಒಡನಾಟ ಇದ್ದರಿಂದ ಈ ರಸ್ತೆ ನಿರ್ಮಾಣ, ರೈಲು ನಿರ್ಮಾಣದ ದಾರಿಯ ಬಗ್ಗೆ ಎಷ್ಟೊಂದು ಜನನ ಹೊತ್ಕೊಂಡು ಹೋಗ್ತದಪ್ಪ ಇದು, ಎಲ್ಲೆಲ್ಲೋ ತಗೊಂಡೋಗಾಗ್ತದೆ, ಯಾರ್ಯಾರು ಎಲ್ಲೆಲ್ಲಿದ್ದವ್ರನ್ನ ಒಂತಾಗ್ತದೆ, ಅದರ ಇದೇನು ಅನ್ನೋದು ತಮ್ಮದೇ ಆದ ರೀತಿಯಲ್ಲಿ ಆಶ್ಚರ್ಯವನ್ನು ಅಭಿವ್ಯಕ್ತಪಡಿಸ್ತಾರೆ. ಆಮೇಲೆ ವಯಸ್ಸಿನ ಬಗ್ಗೆ ವಿಶ್ಲೇಷಣೆ ಬರುತ್ತೆ, ನಿಮ್ಗೆ ಎಷ್ಟು ವಯಸ್ಸು ಏನು ಅಂತ. ಅಯ್ಯೋ ವಯಸ್ಸನ್ನು ಕಟ್ಕೊಂಡು ಏನು ನನಗೆ ಗೊತ್ತಿಲ್ಲ, ಎಲ್ಲೋ ಎಲ್ಲ ಈ ತರ ಒಂದು ಪ್ರಶ್ನೆ ನಿಂತಾಗ ವಯಸ್ಸು ಅನ್ನೋದು ಅವರವರ ಇದಕ್ಕೆ ಅವ್ರು ಯಾವ ರೀತಿ ಬದುಕ್ತಾರೆ ಬಾಳ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ.
ಕಲ್ಸೋದೆ.
ಆ ವಯಸ್ಸಿನ ವಿಶ್ಲೇಷಣೆ ಅಂತ ಬಂದಾಗ ನಂಬರ್ enthusiasm is the most important for us.
ಇಳಿಕೆ ಇಳಿಕೆ ಕ್ರಮ.
ಅಲ್ಲಲ್ಲ, ಉತ್ಸಾಹ, ನಾವು ಯಾವಾಗ ಉತ್ಸಾಹ ಕಳ್ಕೊತೀವೋ ಅವತ್ತು ವಯಸ್ಸಾಯ್ತು ಅಂತ.
Correct sir.
ಅದು ಇಷ್ಟವಾದ ವಯಸ್ಸಾಗಿತ್ತು ಅದು. ಯಾವತ್ತು ಉತ್ಸಾಹದ ಚಿಲುಮೆಯಾಗಿ ಲವಲವಿಕೆಯಿಂದ, ಚಟುವಟಿಕೆಯಿಂದ, ಉತ್ಸಾಹ, ಉಲ್ಲಾಸ, ಹುಮ್ಮಸ್ಸಿನಿಂದ ಇರ್ತೀವೋ ಅಲ್ಲಿವರೆಗೂ ನಾವು ಯಂಗೆ.
ಹಿಂಗ್ ದಮ್ ಕಟ್ಬೇಕು ಹಿಂಗೆ.
ಅದು ನಿಜವಾದ ಯೌವನದ ಗುಟ್ಟು ಅಂತ.
ಹಂಗೆ ಹಂಗೆ ಹಂಗೆ.
ಹಂಗೆ ಅವ್ರು ಹೇಳ್ತಾರೆ.
ಅದು ಪರ್ಟಿಕ್ಯುಲರ್ ಆಗಿ ಪ್ರಭಾಕರ್ ಸರ್ಗೆ ಹೇಳ್ತಾ ಇದ್ದಾರೆ.
ಆಮೇಲೆ ಅವರು ಇನ್ನೊಂದು ಹೇಳ್ತಾರೆ, ಬಂದವನು ಹೋಗ್ತಾನೆ, ಇರುವವನು ಹೋಗಲ್ಲ,
ಹ್ಞೂ, ಹಂಗೆ.
ಹೋಗಲ್ಲ.
ನಾವು ಆಕ್ಚುಲಿ ಅದು ಇವ್ರಿಗೊಬ್ರಿಗೆ ಮಾತ್ರ ಅನ್ವಯಿಸುತ್ತೆ ಅನ್ಕೊಂಡಿದೀವಿ, ಆಕ್ಚುಲಿ ಅವ್ರಿಗೂ ಅನ್ವಯಿಸುತ್ತೆ.
ಇರ್ಬೇಕು.
ಅವ್ರೇನ್ ಹೇಳ್ತಿದ್ದಾರೆ ಅವ್ರಿಗೂ ಅನ್ವಯಿಸ್ತದೆ.
ಆಮೇಲೆ ನಮ್ಗೆ ವಾಸ್ತವತೆಯನ್ನ ಒಪ್ಪಿಕೊಳ್ಳುವ ಅರಿವಿರ್ಬೇಕು, ದಿಟ್ಟತನ ಇರ್ಬೇಕು. ಕೆಲವು ಸರಿ ನಾವು ವಾಸ್ತವತೆಯನ್ನು ಒಪ್ಕೊಳ್ಳಲ್ಲ, ನಾವ್ ಹೆಂಗಿದ್ರು ಹಂಗ ಒಪ್ಕೊಳ್ಳೋದೇ ನಿಜವಾದ ಒಂದು ಗುಟ್ಟದು.
ಬೇರೆಯವ್ರನ್ನ ಒಪ್ಸೋದು ಅದು.
ಅದು ಅವ್ರವ್ರ ಬಿಟ್ಟಿದ್ದು, ಒಪ್ಕೊಳ್ಳೋದು ಬಿಡೋದು ಯಾರನ್ನು ಒಪ್ಪಿಸ್ಕೊಳ್ಳೋದಲ್ಲ, ನಾನು ಒಪ್ಕೋಬೇಕು ನನ್ನನ್ನ, ಬೇರೆಯವ್ರು ಒಪ್ಪೋದು ಬಿಡೋದು ನಮ್ಗೆ ಅದು ಮುಖ್ಯ ಅಲ್ಲ.
ಹಾಂ.
ಸರ್, ಮುಕುಂದೂರು ಸ್ವಾಮಿನಲ್ಲಿರುವಂತ ಸ್ಪಿರಿಟ್ ನಿಮ್ ಮುಖದಲ್ಲೇ ಕಾಣಿಸ್ತಾ ಇದೆ ಸರ್.
ಅದು
ನೀವು ಶುರು ಆದಾಗ್ಲಿಂದ ಅದೇ ಸ್ಪಿರಿಟ್ ಅಲ್ಲಿ ಇದ್ದೀರಾ.
ಹೌದಾ? ಮುಗಿಯೋರ್ಗು ಹಂಗೆ ಇರ್ತದೆ.
ಹಂಗಾದ್ರೆ ಮುಕುಂದೂರು ಸ್ವಾಮಿಗಳು ನಾಗೇಶ್ ಸರ್, ಬೆಳಗೆರೆ ಕೃಷ್ಣ ಶಾಸ್ತ್ರಿಗಳು ಪ್ರಭಾಕರ್ ಸರ್.
ವಾ, ಹಂಗೆ ಏನೇ ಆಗ್ಲಿ, ಇದೊಂದು ವಿಶೇಷವಾದ ಕೃತಿ. ಇದನ್ನ ಮೊದಲೇ ಹೇಳ್ಬೇಕಾಗಿತ್ತು. ಇದನ್ನ ಸೂಚಿಸಿದಂತ ಇಲ್ಲ, ಇನ್ನೂ ಇದೆ ಮಧ್ಯದಲ್ಲಿ.
ಸರ್, ಗ್ಲಾಸ್ ತೆಗ್ದ್ಬಿಟ್ಟು ಮಾತಾಡ್ಬೇಕಂತ ನೋಡಿ ಧರಣೇಶ್ ಸರ್ ಹೇಳ್ತಾ ಇದ್ದಾರೆ.
ಅವರು ನಮ್ಮ ಯಾರು ಕೃಷ್ಣ ಪ್ರಸಾದ್ ಸರ್ ಈ ಕೃತಿಯನ್ನ ನಾನು ಫಸ್ಟ್ ಪುಸ್ತಕ ಓದಿದಾಗ, ಇದು ಮುಖಪುಟ ನೋಡಿದಾಗ ಇದ್ಯಾಕೋ ಬೋರ್ ಅನಿಸ್ತದೆ, ಎಲ್ಲೆಲ್ಲೋ.
ವಿಚಾರಗಳೆಲ್ಲ ಬಂದಿದೆ. ಯೇಗ್ದಾಗೆಲ್ಲಾ ಐತೆ ಪುಸ್ತಕನ ನಮ್ಮ ಯಾವುದೋ ಒಂದು ಅಕೇಶನ್ಗೆ ನಮ್ಮ ಪ್ರಭಾಕರ್ ಅವರು ಗಿಫ್ಟ್ ಮಾಡಿದ್ರು. ನಾನು ಒಳಗಡೆ ಟೇಬಲ್ ಮೇಲೇನೆ ಇಟ್ಟಿದ್ದೆ. ಯಾವಾಗಲೂ ಅಲ್ಲಿ ಬೆಟ್ಟ ನೋಡಿದಾಗೆಲ್ಲ ಇದು ಈ ಪುಸ್ತಕ ನೋಡೋದು, ಆಮೇಲೆ ಇಟ್ಬಿಡೋದು. ಯಾಕೆ ಅದು ಓದಕ್ಕಾಗ್ತಾ ಇಲ್ಲ ಅಂದ್ರೆ ಅದ್ರ ಮುಖಪುಟನೇ ನನ್ಗೆ ಇಷ್ಟ ಆಗ್ತಾ ಇರಲಿಲ್ಲ. ಮುಖಪುಟನೇ ಇಷ್ಟ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಆ ಥರದ ಒಂದು ನೇಚರು ನಮಗೆ ಮುಂದೆ ಬಂದಿರೋದ್ರಿಂದ ಇದು ಒಂಥರ ಅದಕ್ಕೆ ಸಾಲಕ್ಕೆ ಬಂದಿದ್ಯಾ, ಮತ್ತೆ ಇದ್ಯಾವುದೋ ಹೈಪ್ ಕ್ರಿಯೇಟ್ ಮಾಡೋ ಮಠಗಳು ಅವು ಇವು ಪ್ರಿಂಟ್ ಮಾಡೋ ಪುಸ್ತಕನ ಅಂತೇಳಿ ನಾನು ಇದು ಮಾಡಿ. ಆಮೇಲೆ ಅಬ್ಬೆ ಪುಸ್ತಕದಲ್ಲಿ ಒಂದು ಸ್ವಲ್ಪ ರೆಫರೆನ್ಸ್ ಬಂದಿತ್ತು. ಅದಾದ್ಮೇಲೆ ಯಾವುದೋ ಒಂದು ಕತೆ ಓದಿದೆ, ಮತ್ತೆ ಅಲ್ಲೇ ಇಟ್ಬಿಟ್ಟೆ. ಹೀಗೆ ಅದು ಹಾಗೆ ಇತ್ತು. ಇದಕ್ಕೆ ಅಂತಾನೆ ಮತ್ತೆ ಓದಿದ್ದಾಯ್ತು. ಮೊನ್ನೆ ಕನಕಪುರಕ್ಕೆ ನಾವು ಅದು ಇದು ಸಂಗಮಕ್ಕೆ ಹೋಗಿ ವಾಪಸ್ ಬಂದು ಆ ಸರ್ಕಲಲ್ಲಿ ಕಾರಲ್ಲಿದ್ದು ಒಬ್ಬ ಸೇಮ್ ಈ ಥರನೇ ಇದ್ದ, ಬಟ್ಟೆ ಹಾಕೊಂಡು ಬಂದಿದ್ದ. ಆಮೇಲೆ ಒಂದು ಬುಕ್ಕನ್ನ ಹಿಂಗೆ ಉಲ್ಟಾ ಇಟ್ಕೊಂಡಿದ್ದ.
ಬೈಬಲ್ದು ಇದ್ರದ್ದು.
ಮಂಟೇಸ್ವಾಮಿ ಮಾದೇಶ್ವರ ಅಂತ, ಮಂಟೇಸ್ವಾಮಿ ಮಾದೇಶ್ವರ ಹಣ ಕೊಡಿ, ಮಂಟೇಸ್ವಾಮಿ ಮಾದೇಶ್ವರ ಹಣ ಕೊಡಿ.
ಹ್ಮ್ ಹ್ಮ್
ಸರಿ ಆಯ್ತು ಅಂತ ನನ್ನ ಹತ್ರ ದುಡ್ಡಿಲ್ಲ ಹೋಗು ಅಂದ್ರೆ, ಆಮೇಲೆ ಬುಕ್ಕು ಅದೇನು ಬುಕ್ಕು ಅಂದ್ರೆ ಅವ್ನ ಬುಕ್ಕು ಮಾತ್ರ ಬಗ್ಗೆ ಹೇಳ್ತಾ ಇರ್ಲಿಲ್ಲ.
ಹ್ಮ್
ನನಗೆ ಡೌಟ್ ಆಗೋಯ್ತು. ಪದೇ ಪದೇ ಬುಕ್ ತೋರಿಸು, ಅದೇನು ಬುಕ್ಕು ನೀನದು ಅಂತ ಹೇಳಿದ್ರು, ಬುಕ್ ತೋರಿಸ್ತಾ ಇಲ್ಲ. ಕೊನೆಗೆ ಗೊತ್ತಾಗೋಯ್ತು ಅದೇನು ಬುಕ್ಕು ಅಂತ. ನಾವು ಬಲವಂತವಾಗಿ ಹಿಂಗೆ ನೋಡಿದಾಗ ಅದೊಂದು ಬೈಬಲ್ಲು. ಸೊ ಈ ಥರ ಮುಖವಾಡ ಹಾಕೊಂಡು ಅವನು ಮಂಟೇಶ್ವರ ಮಾದೇಶ್ವರ ಇಟ್ಕೊಂಡು ಯಾರಿಗೂ ಬುಕ್ಕು ಬಿಡಿ ತೋರಿಸ್ತಾ ಇಲ್ಲ. ಗೊತ್ತಾಗೋಯ್ತು ಅವನಿಗೆ ಪದೇ ಪದೇ ಯಾಕೆ ಫೋನ್ ಮಾಡಿ ನಿಂಗೆ ಏಟ್ ಬಿಡ್ಬೇಕಂದ್ರೆ ಹೊಂಟೋಗ್ಬಿಟ್ಟ. ಸೊ ಈ ಥರದ ಸ್ವಾಮಿಗಳಲ್ಲಿ ನಾವು ಈ ಥರದ ಸ್ವಾಮಿಗಳು ಈವಾಗಿದ್ದಾರೆ ಅಂತಂದ್ರೆ ತುಂಬ ಕಷ್ಟ, ನಾವು ಫೀಲ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಮ್ ಹ್ಮ್
ಒಂದು ವೇಳೆ ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಸುತ್ತಮುತ್ತಲು ಈ ಥರ ಮುಕುಂದೂರು ಸ್ವಾಮಿಗಳ ಥರದವರು ಇದ್ದಾರೆ, ರಾಮಕೃಷ್ಣ ಪರಮಹಂಸ ಥರದನ್ನ ಇದ್ದಾರೆ ಅಂತಂದ್ರೆ ನಾವು ಯಾರು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಆ ಥರದ ಮನಸ್ಥಿತಿಗೆ ನಾವು ತಲುಪ್ಬಿಟ್ಟಿದ್ದೀವಿ ಒಂದು. ಎರಡನೇದು, ಆ ಮೊದಲನೇದು ಈ ಥರ ಸ್ವಾಮೀಜಿಗಳನ್ನ ನಾವು ಯಾಕೆ ಮತ್ತೆ ಆ ಥರ ಪವಾಡ ಪುರುಷರನ್ನ ಯಾಕೆ ಅವಲಂಬಿಸ್ತಾ ಇದ್ವಿ ಹಿಂದಿನ ಕಾಲದಲ್ಲಿ ಅಂತಂದ್ರೆ ನಮ್ಗೆ ಭಯ ಇತ್ತು. ನಮಗೆ ರೋಗ ರುಜಿನಗಳಾಗ್ಲಿ ಮಾನಸಿಕ ವೇದನೆಗಳಾಗ್ಲಿ ಕ್ಲಿಯರ್ ಮಾಡ್ಕೊಳ್ಳೋಷ್ಟು ನಮ್ಮ ವೈದ್ಯಕೀಯ ವಿಜ್ಞಾನ ತಂತ್ರಜ್ಞಾನ ಯಾವ ಬೆಳೆದಿರ್ಲಿಲ್ಲ. ಹಾಗಾಗಿ ಆ ಥರದ್ದು ಯಾರೋ ಒಬ್ಬರು ಒಂದು ವೇವಲ್ಲಿ ಅವರು ಸಾಧನೆ ಮಾಡಿ ತಿಳ್ಕೊಂಡಿರ್ತಾರಲ್ಲ, ಅವ್ರು ಏನೋ ಒಂದು ನಮ್ಗೆ ಆ ತರದ ಒಂದು ಹೀಲಿಂಗ್ ಮಾಡ್ತಾ ಇದ್ರು, ಮಾನಸಿಕವಾಗಿ ಗುಣಪಡಿಸ್ತಾ ಇದ್ರು ಅಂತೇಳಿ ನಾವು ಶರಣಾಗ್ತಾ ಇದ್ವಿ. ಆದ್ರೆ ಈಗ ಆ ಥರದ್ದಿಲ್ಲ. ನಮಗೊಂದು ಗಾಯ ಆದ್ರೆ ನಾವು ಇಮಿಡಿಯೇಟ್ ಹಾಸ್ಪಿಟ್ಲ್ಗೆ ಹೋಗ್ತೀವಿ, ತಲೆನೋವಾದ್ರೆ ಹಾಸ್ಪಿಟ್ಲ್ಗೆ ಹೋಗಿ ಮಾತ್ರೆ ತಗೋತೀವಿ, ಅಥವಾ ಯಾವುದೋ ಒಂದು ತೊಂದರೆ ಇದೆ ಅಂದ್ರೆ ಸ್ಕ್ಯಾನ್ ಮಾಡಿ ಡಯಾಗ್ನೋಸ್ ಮಾಡಿ ಆಪರೇಷನ್ ಮಾಡ್ಕೊಳ್ತಾ ಇದ್ವಿ. ಆ ಹಿನ್ನೆಲೆಯಲ್ಲಿ ಈ ತರದ ಸ್ವಾಮೀಜಿಗಳನ್ನ ಈಗಿನ ಸಮಾಜ ನಂಬೋದು ತುಂಬಾ ಕಷ್ಟ ಇದೆ. ಆ ಥರ ನಂಬಬೇಕಂದ್ರೆ ತುಂಬಾ ತುಂಬಾ ಇದೆ. ಯಾಕಂದ್ರೆ ಆಮೇಲೆ ಪವಾಡಗಳು ಆ ಥರದ್ದು ಅಲ್ಲ. ಪವಾಡಗಳು ಅಂತ ಏನೇನೋ ಅನ್ಕೊಂಡಿದ್ದಾರೆ, ಒಂದು ಏನೋ ಒಂದು ಹೀಲಿಂಗ್ ಮಾಡ್ತಾ ಇದ್ರು, ಮನಸ್ಸಿಗೆ ಏನೋ ಹಿತ ಮಾಡ್ತಾ ಇದ್ರು, ಅದಷ್ಟೇ ಹೊರತು ಪವಾಡಗಳು ಆಗ್ತಾ ಇತ್ತಾ ಇಲ್ವಾ ಅನ್ನೋದು ಅದು ನನಗಂತೂ ಈ ಪುಸ್ತಕ ಆಗ್ಲಿ, ಮುಕುಂದ್ರ ಸ್ವಾಮಿಗಳ ಮೇಲಾಗ್ಲಿ, ಈ ಓದಿದ ಮೇಲೆ ಆಗ್ಲಿ ಕೂಡ ನನಗೇನೋ ಆ ಥರದ ನಂಬಿಕೆ ಇಲ್ಲ. ಆದ್ರೆ ಇನ್ನೊಂದು ಬೇರೆ ಥಿಯರಿ ಇದೆ, ಅದು ಸೈನ್ಸೇ. ಅದು ಕ್ವಾಂಟಮ್ ಥಿಯರಿ ಅಥವಾ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಅದರದ್ದೊಂದು ಭಾಗ ಇದೆ. ಅದನ್ನ ತುಂಬಾ ಇಂಟ್ರೆಸ್ಟಿಂಗ್. ಇತ್ತೀಚಿನ ದಿನಗಳಲ್ಲಿ ಅದನ್ನ ಬೇರೆ ಬೇರೆ ರೀತಿಯಲ್ಲಿ ಓದ್ತಾ ಹೋದಾಗ ನನಗೆ ಮತ್ತೆ ಈ ಸಮಾಧಿ ಸ್ಥಿತಿ, ಆಮೇಲೆ ಧ್ಯಾನ ಮಾಡ್ತಾ ಮೆಡಿಟೇಷನ್ ಮಾಡ್ತಾ ಒಂದು ಉನ್ನತ ಸ್ಥಿತಿಗೆ ತಲುಪುವಂಥದ್ದು, ಇವೆಲ್ಲ ನೋಡಿದಾಗ ಕ್ವಾಂಟಮ್ ಅಲ್ಲಿ ಏನ್ ಹೇಳ್ತಾರೆ ಫಿಸಿಕ್ಸ್ ಸೈನ್ಸ್ ಅಲ್ಲಿ ಮತ್ತು ಆಧ್ಯಾತ್ಮದ ಉನ್ನತ ಸಮಾಧಿಯಲ್ಲಿ ಕೂಡ ಅದೇ ತರ ಹೇಳ್ತಾರೆ. ಶೂನ್ಯ ಸ್ಥಿತಿ, ಸಮಾಧಿಯಲ್ಲಿ ಹೋದಾಗ ಶೂನ್ಯ ಸ್ಥಿತಿ ಇರುತ್ತೆ. ಅದೇ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಕೂಡ ಅದೇ ತರನೇ ಹೇಳ್ತಾರೆ. ಇಲ್ಲಿ ನಾವು ಎಲ್ಲ ಏನು ವಸ್ತುಗಳನ್ನು ನೋಡ್ತಾ ಇದ್ದೀವಿ, ಅವೆಲ್ಲ ವಸ್ತುಗಳು ಅಲ್ಲವೇ ಅಲ್ಲ. ನಾವು ಇದನ್ನ ಒಂದು ರೂಪ ಕೊಟ್ಕೊಂಡಿದೀವಿ, ಒಂದು ಹೆಸರು ಕೊಟ್ಕೊಂಡಿದೀವಿ. ಅದನ್ನ ಈ ತರ ಒಂದು ಭಾವನಾತ್ಮಕ ನೋಡ್ತಾ ಇರೋದ್ರಿಂದ ನಮ್ಗೆ ಆ ಫೀಲ್ ಬರ್ತಾ ಇದೆ. ಅದೇ ಇವ್ರಿಗೆ ಅದೇ ಫೀಲ್ ಬರ್ಬೇಕು ಅಂತ ಏನಿಲ್ಲ, ಇವ್ರಿಗೆ ಅದೇ ಫೀಲ್ ಬರ್ಬೇಕು ಅಂತ ಏನಿಲ್ಲ. ಅವ್ರ ಜೀವನ ಮೇಲೆ, ಅವ್ರ ದೃಷ್ಟಿಯ ಮೇಲೆ ಅದನ್ನ ನೋಡ್ತಾ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಇಲ್ಲಿರುವಂತ ಯಾವುದೇ ವಸ್ತುಗಳು ಇಲ್ಲ, ಬರೀ ಅಣುಗಳು ಅಷ್ಟೇ ಅಂತ. ಸೊ ಅಣುಗಳು ಯಾವ ಅಣು ಯಾವ ಅಣುವನ್ನು ಬೇಕಾದ್ರೂ ಕನೆಕ್ಟ್ ಮಾಡಬಲ್ಲದು. ಅದನ್ನ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಹೇಳ್ತಾರೆ. ಅದನ್ನ ಸ್ಪಿರಿಚುಯಾಲಿಟಿಯಲ್ಲಿ ಕೂಡ ಉನ್ನತ ಸಮಾಧಿ ಸ್ಥಿತಿ ಒಂದು ಸಾಧನೆ ಅಂತ ಹೇಳ್ತಾರಲ್ಲ, ಈ ತರ ಸಿದ್ಧಿ ಪುರುಷರು ಕೂಡ ಆ ತರ. ಅಂದ್ರೆ ಆ ಮಟ್ಟಕ್ಕೆ ತಲುಪಿದಾಗ ಅವರು ಯಾವುದನ್ನ ಬೇಕಾದ್ರೂ ಟಚ್ ಮಾಡ್ಬೋದು ಅಂತ, ಯಾವಂತಹ ಸ್ಥಿತಿಯಲ್ಲಿ ಬೇಕಾದ್ರೂ ಟಚ್ ಮಾಡ್ಬೋದು. ಅಂದ್ರೆ ಅಣು ಸ್ಥಿತಿಗೆ ಹೋಗ್ಬೇಕಂದ್ರೆ ನಮ್ಮ ಭೌತಿಕ ಯಾವ ಸ್ಥಿತಿಯ ಗತಿಗಳು ಕೂಡ ನಮ್ಮ ಮನಸ್ಸಲ್ಲಿ ಅಥವಾ ನಮ್ಮ ಉಳಿಬಾರ್ದು. ನಾನು ಅಂತ ಹೇಳ್ತಾರೆ, ಈಗೋ ಅಂತ ಹೇಳ್ತೀವಿ, ಏನೇನೋ ಪರ್ಸೆಪ್ಷನ್ಗಳು ಹೇಳ್ತೀವಲ್ಲ, ಅವು ಯಾವ ನಮ್ಮಲ್ಲಿ ಇರಬಾರ್ದು. ಅವು ನಮ್ಮಲ್ಲಿದ್ರೆ ಬೇರೆಯವ್ರನ್ನ ನಾವು ಟಚ್ ಮಾಡೋಕ್ಕಾಗಲ್ಲ. ನಾವು ಅವರ ದೋಷಗಳನ್ನ, ಅವರ ಗುಣಗಳನ್ನ, ನಮ್ಮ ಗುಣಗಳನ್ನೇ ಅವರಲ್ಲಿ ನೋಡ್ತಾ ಅವ್ರು ನೋಡ್ತಾ ಇರ್ತೀವಿ ಹೊರತು ಆ ನಿಜವಾದ ಆ ವ್ಯಕ್ತಿಯನ್ನ, ನಿಜವಾದ ಆ ವಸ್ತುವನ್ನ ಫೀಲ್ ಮಾಡೋಕ್ಕಾಗಲ್ಲ. ಫೀಲ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಆ ಭೌತಿಕ ಗುಣಲಕ್ಷಣಗಳು, ರೂಪರೇಷೆಗಳು ಯಾವ ಉಳ್ಕೋಬಾರ್ದು, ಶೂನ್ಯ ಆಗ್ಬೇಕು ಅಂತ. ಆ ಥರ ಇದ್ದಾಗ ಇದಾಗ್ಬೋದು. ಸೊ ಈ ಥರದ ಒಂದು ಉನ್ನತ ಸಾಧನಾ ಮಟ್ಟಕ್ಕೆ ಅನೇಕರು, ಈಗ ಗೌತಮ್ ಬುದ್ಧ 12 ವರ್ಷ ಏನೋ ಸಾಧನೆ ಮಾಡಿ ಒಂದಷ್ಟು ಜ್ಞಾನೋದಯ ಆಯ್ತು ಅಂತ, ಮಹಾವೀರರಿಗೂ ಇನ್ನಷ್ಟು ಅಂತ. ಕೆಲವು ಕೆಲವು ಋಷಿಗಳಿಗೆ, ಕೆಲವರಿಗೆ ಜೀವನ ಪೂರ್ತಿ ಸಾಧನೆ ಮಾಡ್ತಾರೆ, ಅವ್ರಿಗೆ ಆಗೋದಲ್ಲ ದಕ್ಕಿಸ್ಕೊಳ್ಳೋಕೆ. ಕೆಲವರಿಗೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಯಾವುದೋ ಒಂದು ಮರದ ಕೆಳಗಡೆ ಕೂತ್ಕೊಂಡ ತಕ್ಷಣ, ಅವನು ಯಾರೋ ಚಿಕ್ಕವನು 8 ವರ್ಷಕ್ಕೆ ಒಂದು ಯಾವುದೋ ಮರದ ಕೆಳಗಡೆ ಕೂತ್ಕೊಂಡ ತಕ್ಷಣ ಅವನಿಗೆ ಜ್ಞಾನೋದಯ ಆಗುತ್ತೆ. ಲೈಫ್ ಲಾಂಗ್ ಅವನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಲೈಫ್ ಲಾಂಗ್ ಅವರು ಸಿದ್ಧಿಯನ್ನ ಅದನ್ನೇ.
ಅಂದ್ರೆ ಈ ಸಿದ್ಧಿ ಅಥವಾ ಸಮಾಧಿ ಸ್ಥಿತಿ ಅಥವಾ ಶೂನ್ಯ ಸ್ಥಿತಿ ಅಥವಾ ಏನೋ ಕ್ವಾಂಟಮ್ ಫಿಸಿಕ್ಸ್ ಅಲ್ಲಿ ಉನ್ನತ ಯಾವುದೋ ಒಂದು ಸುಪ್ರಮೆಸಿಗೋ ಯಾವುದೋ ಇದು ಅಥವಾ ಯೂನಿವರ್ಸ್ ಬ್ರಹ್ಮಾಂಡದ ಜೊತೆನೋ ನಾವು ಒಂದಾಗೋದು, ಕನೆಕ್ಟಿವಿಟಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ಒಬ್ಬೊಬ್ಬರಿಗೆ ಒಂದೊಂದು ವೇಗದಲ್ಲಿ. ಕೆಲವ್ರಿಗೆ ಜೀವನ ಪೂರ್ತಿ ಏನ್ ಮಾಡಿದ್ರೂ ಆಗೋದಿಲ್ಲ, ಕೆಲವ್ರಿಗೆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗುತ್ತೆ, ಒಂದು 10 ದಿನದಲ್ಲಿ ಆಗುತ್ತೆ, 100 ದಿನದಲ್ಲಿ ಆಗುತ್ತೆ, ಯಾವುದೋ ಒಂದು ಮರ ನೋಡಿದ ತಕ್ಷಣ ಆಗ್ಬೋದು, ಯಾವುದೋ ಒಂದು ಸಾವು ನೋಡಿದ ತಕ್ಷಣ ಆಗ್ಬೋದು. ಯಾರೋ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಆ ಥರ ಆಗ್ಬೋದು, ಆಗದೇ ಇರ್ಬೋದು. ಸೊ ಈ ಥರ ಕೆಲವ್ರಿಗಾಗುತ್ತೆ, ಕೆಲವ್ರಿಗೆ ಆಗೋದಿಲ್ಲ. ಅದಕ್ಕೆ ತುಂಬ ನಿರಂತರವಾಗಿರುವಂತಹ ತನ್ನನ್ನು ತಾನು ನೋಡ್ಕೊಳ್ಳೋಂಥ ಬೇಕು. ಇವೆಲ್ಲ ಒಟ್ಟಾರೆ ಇದನ್ನ ನೋಡಿದಾಗ ಆ ಥರದ ಅಂತ ಅನಿಸ್ತು. ಶಾಸ್ತ್ರಿಗಳು ಏನಿದ್ರು ಸುಮ್ಮನೆ ಬರ್ಡ್ ವ್ಯೂ ಅಷ್ಟೇ ಕೊಟ್ಟಿದ್ದಾರೆ ಇದರಲ್ಲಿ. ಒಟ್ಟಾರೆ ಇದೇನು ನನಗೇನು ಇದು ಇವ್ರನ್ನ ತಿಳ್ಕೊಳ್ಳೋಕ್ಕೆ, ಸಂಪೂರ್ಣವಾಗಿ ತಿಳ್ಕೊಳ್ಳೋಕ್ಕೆ ಈ ಪುಸ್ತಕನೇ ಪರಮ ಇದೇನು ವೇದ ಅಂತ ನನ್ಗೆ ಅನಿಸ್ಲಿಲ್ಲ. ಇದ್ರ ಮೂಲಕ ನಾವೇನಾದರೂ ಮುಕುಂದ ಸ್ವಾಮಿಗಳನ್ನೇನಾದ್ರು ಅಧ್ಯಯನ ಮಾಡೋಕ್ಕೆ, ಜಡ್ಜ್ ಮಾಡೋಕ್ಕೆ ಹೋದರೆ ಅಥವಾ ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಹೋಗಿದೆ ಅಂದರೆ ತಪ್ಪಾಗ್ಬೋದು. ಬೇರೆ ಇನ್ನೂ ಬೇರೆ ಥರ ಇರುತ್ತೆ, ಅದನ್ನು ನಾವು ತುಂಬ ಆಳವಾಗಿ ನೋಡಬೇಕಾಗುತ್ತೆ. ನಾನು ನಿನ್ನೆ ಒಂದು ಫಿಲಿಮ್ ರಿವ್ಯೂ ಮತ್ತು ಅದ್ರ ಬಗ್ಗೆ ಒಂದಷ್ಟು ಓದ್ತಾ ಇದ್ದೆ, the hidden life of trees ಅಂತ. ಅದರಲ್ಲಿ ಒಬ್ಬರು ಈ ಥರ ಸೈಂಟಿಸ್ಟೇ ಅದನ್ನು ಒಂದು ಬುಕ್ಕೇ ಬರೆದಿದ್ದಾರೆ, ತುಂಬ ಚೆನ್ನಾಗಿರುವಂಥ ಬುಕ್. ಅದಾದ ಮೇಲೆ ಫಿಲಿಮೂ ಆಗಿದೆ, ಮೂವಿನೂ ಆಗಿದೆ, ಹಿಡನ್ ಲೈಫ್ ಆಫ್ ಟ್ರೀಸ್ ಅಂತ. ಟ್ರೀಸ್ ಜೊತೆ ಕಮ್ಯುನಿಕೇಟ್ ಮಾಡೋದು ಹೇಗೆ ಅಂತ. ಒಂದು ಟ್ರೀ ಮತ್ತೊಂದು ಟ್ರೀನ ಕಮ್ಯುನಿಕೇಟ್ ಮಾಡುತ್ತೆ. ಸೊ ಹಾಗೆಯೇ ಒಂದು ಟ್ರೀ ಮತ್ತೊಂದು ಟ್ರೀನ ಬೆಳೆಸ್ಕೊಳ್ಳುತ್ತೆ. ಸೊ ಒಂದು ಟ್ರೀ ಮತ್ತೊಂದು ಪಕ್ಷಿಗಳನ್ನು, ಪ್ರಾಣಿಗಳನ್ನು ಸಾಕೊಳ್ಳುತ್ತೆ. ಹೀಗೆ ಆ ಟ್ರೀಸು ನಾವು ಮನುಷ್ಯರೇ ಅನ್ಕೊಂಡಿದ್ದೀವಿ. ಮಾನವೀಯತೆ ಅಂದ್ರೆ ನಮ್ಮ ಮನುಷ್ಯರು ಬಿಟ್ಟು ಯಾರಿಗೂ ಇಲ್ಲ, ಇವ್ರೇನು ಕಾಡಲ್ಲಿ ಹುಟ್ಟಿದಾರ, ಇವ್ನಿಗೇನು ಪಶು ಸ್ವಭಾವ ಅಂತ ಹೇಳ್ತೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಪ್ರಕೃತಿಯಲ್ಲಿ ಎಲ್ಲ ಇದಾವಲ್ಲ, ಅವ ಒಂದು ಜೀವ ಇರಬಹುದು ಅಥವಾ ಕಲ್ಲಿರ್ಬೋದು, ಅವನ್ನ ಅವು ನೋಡ್ಕೊಳ್ಳುವಂತಹ ಒಂದು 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 ಜೀವಿ ಮತ್ತೊಂದು ಜೀವಿಯನ್ನು ಗೌರವಿಸುವಂತಹ, ಪ್ರೀತಿಸುವಂತಹ ತುಂಬಾ ಅತ್ಯುತ್ತಮವಾದ ವ್ಯವಸ್ಥೆ ನಮ್ಮ ಪರಿಸರದಲ್ಲಿದೆ. ಅದಕ್ಕೆ ಮುಕುಂದ್ರ ಸ್ವಾಮೀಜಿಗಳು ಪದೇ ಪದೇ ಅವರು ಪರಿಸರವನ್ನು ನೋಡೋದು, ವಸ್ತುಗಳನ್ನ ಜೊತೆ ಮಾತಾಡೋದು, ಈ ತರದ ಒಂದು ತುಂಬಾ ಒಳ್ಳೆಯ ಇದರಲ್ಲಿ ಪರಿಕಲ್ಪನೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆಗೆ ನಮ್ಮ ಮೈಥಾಲಜಿಕಲ್ ಹಿಸ್ಟರಿ ಏನಿದೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಈ ತರವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ಅದನ್ನ ನಾವು ಹೇಗೆ ಗ್ರಹಿಸಬೇಕು, ಅಲ್ಲಿನ ಪಾತ್ರಗಳ ಮುಖಾಂತರ ಗ್ರಹಿಸಬೇಕಾ, ರಾವಣ ಯಾರು ಅಥವಾ ದುರ್ಯೋಧನ ಯಾರು, ಕೃಷ್ಣ ಯಾರು, ಸೊ ಅದು ಎಲ್ಲಿದ್ದಾವೆ ನಿಜವಾದ ಪಾತ್ರಗಳ, ಅಥವಾ ನಮ್ಮಲ್ಲೇ ನಾವು ನೋಡ್ಕೊಳ್ಬೇಕಾ ಅನ್ನೋದು ತುಂಬಾ ಚೆನ್ನಾಗಿ ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಅದು ಯಾಗ ಮಾಡಬೇಕಾದ್ರೆ ಧರ್ಮರಾಯ ಯಾಗ ಹಸು ಕುದುರೆ ಯಾವುದು ಅಂತ ತುಂಬಾ ಚೆನ್ನಾಗಿ ಹೇಳ್ತಾರೆ. ಕುದುರೆ ಯಾವುದು, ತಾಮ್ರ ಇದೆಲ್ಲ, ಭೂಮಿ ಯಾವುದು, ಈ ತರದ್ದೆಲ್ಲ ಹೇಳ್ತಾರೆ.
ಮನಸ್ಸು ಮನಸ್ಸು.
ಅದೆಲ್ಲ ತುಂಬಾ ಚೆನ್ನಾಗಿ ಇದೊಂದು ರೂಪಕಗಳು. ಮೈಥಾಲಜಿಯನ್ನ ನಾವು ರಿಯಲಿಸ್ಟಿಕ್ ಆಗಿ ನೋಡಬಾರ್ದು. ರಾಮನನ್ನಾಗ್ಲಿ ಕೃಷ್ಣನನ್ನಾಗ್ಲಿ ಅದನ್ನ ರೂಪಕಗಳ ರೂಪದಲ್ಲಿ ನೋಡಿದಾಗ ನಮ್ಗೆ ಹೆಚ್ಚು ಅದು ಆಳಕ್ಕೆ ಇಳಿಯುತ್ತೆ. ಮತ್ತೆ ನಾವು ಕೂಡ ಅದ್ರ ಜೊತೆ ಜೊತೆಗೆ ಎಕ್ಸ್ಪ್ಲೋರ್ ಮಾಡಿ ನಮ್ಮನ್ನ ನಾವೇ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇದೊಂದು ಒಳ್ಳೆ ಪುಸ್ತಕವನ್ನ ಸಜೆಸ್ಟ್ ಮಾಡಿದ್ದಾರೆ. ಇದನ್ನ ತುಂಬಾ ಒಂದು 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 ಏನೋ ಒಂದು ಪರಿವಿಡಿ, ಒಂದು ಮುನ್ನುಡಿ ತರ ನೋಡ್ಕೊಂಡು ಇನ್ನಷ್ಟು ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಕೆ ಅವಕಾಶ ಅಂತ ಹೇಳ್ತಾ ಈ ತರ ಒಂದು ಒಳ್ಳೆ ಪುಸ್ತಕವನ್ನು ಸೂಚಿಸಿದ್ದಾರೆ ಕೃಷ್ಣ ಪ್ರಸಾದ್ ಸರ್ಗೆ ಧನ್ಯವಾದಗಳು. ತಮ್ಗೆಲ್ಲರಿಗೂ ಕೂಡ ಒಂದು ಒಳ್ಳೆ ಜಾಗವನ್ನ ಸೂಚಿಸಿ.
ಆಮೇಲೆ ಇಲ್ಲಿ PGR Shinde ಅವರು ಅತ್ತೆ ಮನೆ ಅಂಜೋಡಿ, ಅವರು ಒಬ್ಬರು ರಾಯರವರೇ. ಅವ್ರಿಗೆ ಸರ್, ಅವರು ಇಲ್ಲಿ ಬಂದಾಗ ತಿರುಪತಿಲಿ ಆಕ್ಸಿಡೆಂಟ್ ಆಗಿತ್ತಂತೆ.
ಹಾಂ
ತಿರುಪತಿಲಿ ಆಕ್ಸಿಡೆಂಟ್ ಆಗಿದ್ದು ಇಲ್ಲಿ ಹೇಳಿದ್ರು
ಹಾಂ
ಯಾರು ಇವರು?
ಇವರು.
ಹಾಂ ಹಾಂ.
ತಿರುಪತಿಲಾಗ ಅವಾಗೇನು ಯಾವ ಮೊಬೈಲು, ವಾಟ್ಸಪ್ಪು, ರೀಲ್ಸ್ ಏನಿರ್ಲಿವಲ್ಲ ಆ ಕಾಲದಲ್ಲಿ ಅವ್ರಿಗೆ ರಿಯಲ್ಲು ಇದಾಗಿತ್ತು. ಆ ಥರ ಆಧ್ಯಾತ್ಮಿಕ ನನಗೆ. ಆಮೇಲೆ ನಾನು ನನ್ನ ಫಸ್ಟ್ ಅಪಾರ್ಟ್ಮೆಂಟ್ ಇಲ್ಲೇ ಆಗಿದ್ದರಿಂದ ಸಾಮಾನ್ಯವಾಗಿ ಇಲ್ಲಿ ಏನು ವೀರಶೈವರಿದ್ದಾರೆ, ಅವರು ಮನೇಲಿ ಯಾರ ಮನೇಲಿ ಮಕ್ಕಳುಗಳಾದರೆ ಫಸ್ಟು ಹೆಸರು ಕಟ್ತಿದ್ದು ಇಲ್ಲೇ. ಅಂದರೆ ಅವರ ಒಂದಷ್ಟು ನಂಬಿಕೆ ಒಂದು. ಎರಡನೇದಾಗಿ ಈ ಊರಲ್ಲಿ ನೀವು ಕತ್ತರ್ಪೇಟೆ ವಾಸುದೇವ ತಂದೆಯವರು ಸರ್, ಮೊದಲವರು HAL ಕೆಲಸ ಮಾಡ್ತಾಯಿದ್ರು.
ಹಾಂ
HAL ಕೆಲಸ ಮಾಡ್ತಾಯಿದ್ರು. ಅವ್ರ ಹೆಂಡತಿ, ಅವ್ರು HAL ಕೆಲಸ ಮಾಡ್ತಾರೆ, ಅವರು ನಾಸ್ತಿಕರೇ ಮೊದಲು. ಅವ್ರ ಹೆಂಡತಿ ಇಲ್ಲಿ ಬಂದು ಅಲ್ಲಿ ಸಪ್ತಾಹ ಇದಾಗುತ್ತಲ್ಲ, ಒಂದು ವಾರ ಕಥಾ ಸಪ್ತಾಹ ಆಗುತ್ತಲ್ಲ, ಸಪ್ತಾಹ ಆದಾಗ ಅವ್ರು ಸೇವೆ ಮಾಡಕ್ಕೆ ಬರ್ತಿದ್ರು. ಕನಕಪುರದಿಂದ ನಡ್ಕೊ ಬರೋರಂತೆ ಇಲ್ಲಿ, ಕನಕಪುರದಿಂದ ನಡ್ಕೊ ಬರೋರಂತೆ. ಅವಾಗ ಅವ್ರು ಹೂವು ಕಟ್ಮೇಕ ತೀರ್ಕೊಂಡಿದ್ರು. ಅದಾದ್ಮೇಲೆ ಅವ್ರು ಆಧ್ಯಾತ್ಮಿಕವಾಗಿ ಇದು ಮಾಡಿ 3 ವರ್ಷಗಳ ಕಾಲ ಮೌನವ್ರತ ಮಾಡಿದ್ರು. ಮೌನವ್ರತ ಮಾಡಿ ಆಮೇಲೆ ಸನ್ಯಾಸತ್ವ ಸ್ವೀಕರಿಸಿ ಅವರು ಇಲ್ಲೇ ತೀರ್ಕೊಂಡಿದ್ರು. ಅಂದರೆ ಈ ಒಂದು ಇದು ಸ್ಮಶಾನನೇ ಇದು.
ಹಾಂ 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 ಹಾಂ.
ಸಾಮಾನ್ಯವಾಗಿ ನಾವೇನೇ ಇದ್ದಿದ್ವಿ, ಸ್ಮಶಾನವೇ ಇದು. ಸ್ವಾಮೀಜಿಯವರ ಆಶ್ರಮ ಇದ್ದಿದ್ದು ಸ್ಮಶಾನದಲ್ಲೇ. ನಾವು ಸ್ಮಶಾನ ನಾವಿರೋದೇ ಚಿಕ್ಕವೇ ಸ್ಮಶಾನದ ಒಳಗೆ. ಈ ಭಾಗ ಎಲ್ಲ ಸಾಮಾನ್ಯವಾಗಿ ಎಲ್ಲ ನೋಡ್ತಾ ಇದೀವಲ್ಲ, ಎಲ್ಲ ಕಾಣ್ತಾ ಇದೀವಲ್ಲ.
ಕಾಣ್ತಾರೆ ಕಾಣ್ತಾರೆ ಕಾಣ್ತಾರೆ, ಸ್ವಾಮಿಗಳು ಕಾಣ್ತಾವ್ರೆ.
ಇಲ್ಲೇ ಇಲ್ಲಿ ಅವ್ರ ಸಮಾಧಿ ಇಲ್ಲೇ ಇದೆ ಅನ್ಸುತ್ತೆ, ಗದ್ದಿಗೆ ಅದು.
ಗದ್ಗೆ ಅದು.
ಮೇಡಮ್ ಎಲ್ಚನಹಳ್ಳಿಯಲ್ಲಿ ಮೆಟ್ರೋಲ್ ಸಿಕ್ಕಿದಾಗಿಂದ ಕತೆ ಹೇಳ್ಕೊಂಡು ಬಂದ್ರು. ಒಂದೊಂದು ಘಟನೆಯನ್ನು ನಾನು ಓದ್ದಷ್ಟೇ ಕ್ಲೀನಾಗಿ ವಿವರವಾಗಿ ಹೇಳಿದ್ರು ಮೇಡಮ್. ಅದ್ರ ಜೊತೆಗೆ ಈಗ ಇಲ್ಲಿ ಎಲ್ಲರೂ ಹೇಳಿದ್ರಿಂದ ಅದ್ರ ಸಾರ ಏನು ಅಂತ ಅರ್ಥ ಆಯ್ತು. ಇಲ್ಲಿ ಏಗ್ದಾಗೆಲ್ಲ ಐತೆ ಅಂದ್ರೆ ನಮ್ಮ ಜೀವನನ ನಾವು ಹೇಗೆ ನಿರ್ವಹಣೆ ಮಾಡಿದ್ರೆ ಹಾಗಿದೆ. ನಾವು ಅದನ್ನ ಸರಳವಾಗಾದ್ರೂ ತಗೋಬೋದು, ಸಂಕೀರ್ಣವಾಗಿ ಆದ್ರೂ ತಗೋಬೋದು. ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಈಸಿನ ತಗೊಂಡ್ ಕಾಂಪ್ಲೆಕ್ಸ್ ಮಾಡ್ಬಿಡ್ತಾನೆ. ಏನೋ ಆಡಂಬರ ಮಾಡಕ್ ಹೋಗಿ ಜೀವನನ ಇಲ್ದೇ ಇರೋ ತರ. ಇಲ್ಲಿ ಇವರು ಮುಕುಂದೂರು ಸ್ವಾಮಿಗಳು ಹೇಳೋದನ್ನ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಎಷ್ಟು ಚೆನ್ನಾಗಿ ಹೇಳ್ತಾ ಇದಾರೆ ಅಂದ್ರೆ, ಸರಳವಾಗಿ ತಗೋಬೇಕು ಜೀವನಾನ ಅಂತಾನೆ ಇವರು ಎಕ್ಸ್ಪ್ಲೈನ್ ಮಾಡ್ದಂಗಿದೆ. ಬಹಳಷ್ಟು ಘಟನೆಗಳು ಈಗ ಮೇಡಮ್ ಹೇಳ್ದಂಗೆ ಗೀತೋಪದೇಶ, ಆ ಒಂದು ಘಟನೆಯನ್ನ ತಗೊಂಡ್ರೆ ಸಾಕು, ನಾವು ಜೀವನ ಏನು ಅನ್ನೋದು ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಆ ತಪ್ಪನ್ನ ಅಲ್ಲೇ ಖಂಡಿಸ್ಬೇಕು ಅನ್ನೋ ಒಂದು ಪಾಯಿಂಟ್ ಇದೆಯಲ್ಲ, ಅದನ್ನ ಮೊದ್ಲಿಂದ ಎಲ್ರೂ ಮಾಡ್ಕೊಂಡ್ ಬಂದಿದ್ರೆ, ಒಂದು ರೂಲ್ ಬ್ರೇಕ್ ಮಾಡುವಾಗ ಅಲ್ಲೇ ಮಾಡಿದಿದ್ರೆ ನಮ್ಮ ಸಮಾಜ ಇವತ್ತು ಈ ಸ್ಥಿತಿಗೆ ಬರ್ತಾ ಇರ್ಲಿಲ್ವೋ ಏನೋ ಅಂತ ಅನ್ಸುತ್ತೆ. ಯಾಕೆಂದ್ರೆ ಎಲ್ರೂ ಹಂಗೆ ಮಾಡುವಾಗ ಸ್ವಂತ ನಮ್ಮ ಸಮಾಜದಲ್ಲೇ ಸ್ಥಳೀಯವಾಗೇ ನಡೀತಾ ಇದ್ರು ಒಂದೊಂದ್ ಸಣ್ಣ ಸಣ್ಣ ವಿಷಯನೂ ನಾವು ಬಿಟ್ಬಿಡ್ತಾ ಇದ್ವಿ. ಅಂದ್ರೆ ನಮ್ಮ ಹಿರಿಯರು ಬಿಡ್ತಾ ಇದ್ರು, ರಾಜಕೀಯವಾಗ್ಲಿ, ಸಾಮಾಜಿಕವಾಗ್ಲಿ, ಧಾರ್ಮಿಕವಾಗಿ ಆಗ್ಲಿ ಬಿಡ್ತಾ ಇದ್ದಿದ್ರಿಂದ ಸಮಾಜ ಇವತ್ತು ಈ ಸ್ಥಿತಿಗೆ ಬಂದಿದೆ. ಸಾಮಾನ್ಯವಾಗಿ ನಾವು ಈಗ ಮುಸಲ್ಮಾನರನ್ನಾಗ್ಲಿ, ಜೈನರನ್ನಾಗ್ಲಿ, ಬೇರೆ ಧರ್ಮಗಳ
ಮುಕುಂದೂರು ಸ್ವಾಮಿಗಳ ಪದಗಳಲ್ಲಿ ಅವ್ರು ನಮಗೆ ಅರ್ಥ ಆಗಂಗೆ, ಅಂದ್ರೆ ಓದೋರ್ಗೆ ಅರ್ಥ ಆಗಂಗೆ ಚೆನ್ನಾಗಿ ಬರೆದಿದ್ದಾರೆ.
ಇದ್ರ ಸಾರ ಹೇಳ್ಬೇಕು ಅಂದ್ರೆ ರಾಮಾಯಣ ಬರುತ್ತೆ, ಮಹಾಭಾರತ ಬರುತ್ತೆ, ಪ್ರಕೃತಿ ಬರುತ್ತೆ, ಪಂಚೇಂದ್ರಿಯಗಳು, ಪಂಚಭೂತಗಳು, ನಮ್ಮ ಅರಿಷಡ್ ವರ್ಗಗಳು ಎಲ್ಲ ಸೇರಿ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ಬಾಳ್ಬೇಕು ಅನ್ನೋದನ್ನ ಇವ್ರು ಹೇಳ್ತಿದ್ದಾರೆ. ಈಗಾಗಲೇ ಎಲ್ರೂ ತುಂಬಾ ಚೆನ್ನಾಗಿ ಹೇಳಿರೋದ್ರಿಂದ ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ನಾನು ಹೇಳಕ್ಕಿಂತ ಇನ್ನೊಬ್ಬರಿಂದ ಕೇಳಕ್ಕೆ ತುಂಬಾ ಚೆನ್ನಾಗಿದೆ. ನಮ್ಮ ತಾಯಿ ಯಾವಾಗಲೂ ಹೇಳ್ತಿರೋರು, ಕೆಲವರು ಕೇಳಿ ತಿಳ್ಕೊತಾರೆ, ಕೆಲವರು ಹೇಳಿ ತಿಳ್ಕೊತಾರೆ, ನೋಡಿ ತಿಳ್ಕೊತಾರೆ, ಅನುಭವದಲ್ಲಿ ತಿಳ್ಕೊತಾರೆ ಅಂತ. ನಾವು ನೀವುಗಳೆಲ್ಲ ಹೇಳಿರೋದ್ರಿಂದ ಇದು ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಅಂತ ಅನ್ಕೊಂತ, ನಾನು ಓದಿದ್ಕಿಂತ ತುಂಬಾ ಚೆನ್ನಾಗಿ ಅರ್ಥ ಆಯ್ತು. ಇದ್ರಲ್ಲಿ ನಂಗೆ ಎರಡು ಮೂರು ತುಂಬಾ ಇಷ್ಟ ಆಗಿದ್ದು ಅಂದ್ರೆ, ಅವರು ಹಿಮಾಲಯನ ನೀಟಾಗಿ ವರ್ಣಿಸ್ತಾರಲ್ಲ, ಅದು ತುಂಬಾ ಚೆನ್ನಾಗಿ ಅನ್ಸ್ತು. ಮತ್ತೆ ಕೆಲವ್ರು ಯಾರೋ ಒಂದಿಬ್ರು ಹೇಳಿದ್ರಲ್ಲ, ನಮ್ಮಲ್ಲಿರೋ ಅಂತದನ್ನ ನಾವು ಅರ್ತು, ನಮ್ಮಲ್ಲಿರೋ ಅಂತ ಅವಗುಣಗಳು, ದುರ್ಗುಣಗಳು, ದುರಹಂಕಾರಗಳು ಎಲ್ಲ ನಮ್ಮಲ್ಲಿರೋದನ್ನ ನಾವು ಹಿಮ ರೂಪದಲ್ಲಿ ಹಳಸಾಕಿದ್ರೆ ಆಮೇಲೆ ಕಾಣೋ ಅಂಥದ್ದೇ ಜ್ಞಾನ, ಆಮೇಲೆ ಕಾಣೋ ಅಂಥದ್ದೇ ಒಳ್ಳೆ ಗುಣಗಳು ಅಂತ ನನ್ಗನ್ಸಿದೆ. ಅಹಂಕಾರ, ಮಮಕಾರ, ದುರ್ಗುಣ, ದುರ್ನಡತೆಗಳು ಹಿಮದಂತೆ ಮುಚ್ಚಿವೆ ಅಂದ್ರೆ ನಮ್ಮಲ್ಲಿರೋ ಅಂಥದ್ದೆಲ್ಲ ಈಗ ಇರೋ ಪರಿಸ್ಥಿತಿ ನನಗನ್ಸಿದ ಪ್ರಕಾರ ನಮ್ಮಲ್ಲಿ ಇಲ್ಲದೆ ಇರೋ ಅಂತ ಜಾಸ್ತಿ ತುಂಬಿಕೊಂಡಿದೆ. ಈ ಮುಖಾಂತರ, ಮುಕುಂದೂರು ಸ್ವಾಮಿಗಳ ಮುಖಾಂತರ ಸುಮಾರು ನನ್ನಲ್ಲಿ ಅಳಿಸಿದೆ ಅಂತ ನಾನು ಅನ್ಕೊಂತೀನಿ ಓದ್ತಾ ಓದ್ತಾನೆ.
ಪಾರ್ಟ್ಗಳನ್ನೇ, ವಸ್ತುಗಳ್ನು ಅಷ್ಟೇ, ದೇವರ ಭಾಗಗಳ್ನು ಅಷ್ಟೇ, ಗಿಡ ಮರಗಳ್ನು ಅಷ್ಟೇ, ಅವ್ರು ಅದನ್ನ ಆ ಥರ ದೃಷ್ಟಿಕೋನದಲ್ಲೇ ನೋಡ್ತಾ ಇರ್ತಾರೆ. ಎಲ್ಲನೂ ನಂದೇ ಅನ್ನೋ ಥರ ನೋಡ್ತಾರೆ, ಎಲ್ಲನೂ ನಂದಲ್ಲ ಅನ್ನೋ ಥರನೂ ನೋಡ್ತಾ ಇರ್ತಾರೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳೂ ಅವರು ಸಂತ್ರೆ. ಇಲ್ದ ಹೋಗಿದ್ರೆ ಈ ತರ ಸಂತರ ಬಗ್ಗೆ ಅರ್ಥ ಮಾಡ್ಕೊಂಡು ಬರೆಯೋದನ್ನು ಕಷ್ಟ ಆಗ್ತಾ ಇತ್ತು. ಅವರೂ ಸಂತರ ತರನೇ ಜೀವನ ಮಾಡಿ ತೀರ್ಕೊಂಡಿರುವಂಥದ್ದು. ಅವ್ರ ಮೇಲೇನೆ ಪುಸ್ತಕಗಳವೆ, ಸಂತರ ತರ ಹೆಂಗ್ ಜೀವನ ಮಾಡಿದ್ರು ಆ ಥರದ್ದು ಅಂತ. ಆಮೇಲೆ ಇಲ್ಲಿ ನಡೆದಿರುವಂತ ಎಲ್ಲ ಇನ್ಸಿಡೆಂಟ್ಗಳನ್ನ ನಾವು ನಂಬೋದು ಬಿಡೋದು ಅದು ಚರ್ಚೆ, ಅದು ಬೇರೆ.
ಮೇಡಮ್ ಹೇಳಿ.
ಇವು ಹೆಂಗೆ ಅಂತಂದ್ರೆ, ಈ ನಾವು ನೋಡ್ತಾ ಇದ್ದಾಗ ಇವರು ಪಂಚಭೂತಗಳು, ಪಂಚೇಂದ್ರಿಯಗಳು ಅಂತ ಹೇಳಿದಾಗ ಅವರು ಅದರಲ್ಲಿ ಒಂದಾಗಿರ್ತಾರೆ.
ಹಾಂ ಮೇಡಮ್, ಸರಿ ಮೇಡಮ್, ಆಯಿತು. ಅವ್ನು ಚೆನ್ನಾಗಿ ಓದ್ಕೊಳ್ತಾರೆ ಇಲ್ಲಿ.
ರಮಣ ಮಹರ್ಷಿಗಳು ಅಷ್ಟೇ, ಯಾವಾಗೂ ಅವರು ಇವ್ರು ಹೇಳ್ತಾರಲ್ಲ.
ಟೈಮಿಂಗ್ಸ್ ಯಾವ ಟೈಮಿಂಗ್ಸ್ ಆ ಟೈಮಿಂಗ್ಸ್ ಒಂದು ಅರ್ಧ ಗಂಟೆ ಮುಂದೆ ಹೋಗೋಣ.
ಸಾಹಿತ್ಯ ಕೃತಿ ಓದಿದ್ರು, ಒಂದು ಉತ್ತಮವಾದ ನಾಟಕ ನೋಡಿದ್ರು, ಒಂದು ಹಾಡು ಕೇಳಿದ್ರು, ಯಾವುದೇ ಪ್ರಕಾರ ಇರಲಿ, ಎರಡು ನಡೆಯುತ್ತೆ ನಮ್ಮೊಳಗೆ.
ಅರ್ಧ ಗಂಟೆ ಆಗಲಿ ಆಫೀಸಿಂದ
ಒಂದನ್ನು ಪಡ್ಕೋತೀವಿ, ಒಂದನ್ನ ಬಿಡ್ಬೇಕಾಗುತ್ತೆ. ಇದರಲ್ಲಿ ಏನು ಅಂತ ಅಂದ್ರೆ, ನಮ್ಮ ಎಲ್ಲ ಹಾಮುಗಳನ್ನ ಇದು ಒಡೆದಾಕುತ್ತೆ, ನಮ್ಮ ಸಣ್ಣತನಗಳನ್ನ ಇದು ದೂರ ಇರುತ್ತೆ. ಪಡ್ಕೊಳ್ಳೋದೇನು ಅಂದ್ರೆ, ಸಮುದ್ರದ ಒಳಗೆ ಒಂದು ಹನಿ ಬೆರ್ತೋಗೋದಿಲ್ಲ, ಹಂಗೆ ಸಮಾಜದಲ್ಲಿ ಬೆರ್ತರೆ ಮಾತ್ರನೇ ನಮ್ಮ ಅಸ್ತಿತ್ವ. ನಾವು ಹೊರಗೆ ಬಂದ್ರೆ ನಾನೆಷ್ಟು ಚಿಕ್ಕವನು ಅಥವಾ ನಾನೆಷ್ಟು ಸಣ್ಣ ಅನ್ನೋದನ್ನ.
ಅವ್ರ ಹಂಗೆ.
ಮಾಡಿದ್ರು ಮಾಡ್ತಾರೆ, ಬಟ್ಟೆ ಹಾಕಿದ್ರು ಹಾಕ್ತಾರೆ, ಸ್ನಾನ ಮಾಡಿದ್ರು ಮಾಡಿದ್ರು, 5-10 ದಿನ ಆದ್ರೂ ಸ್ನಾನ ಮಾಡಲ್ಲ. ಕೊಳಕು ಅದನ್ನ ಕೊಳೆನೂ ಅದೇ ತರ ದೃಷ್ಟಿ ನೋಡ್ತಾರೆ, ಸ್ಮೆಲ್ಲು ಒಳ್ಳೆ ಸ್ಮೆಲ್ಲು ಅದೇ ತರ ದೃಷ್ಟಿ ನೋಡ್ತಾರೆ. ಅಂದ್ರೆ ಅವ್ರಿಗೆ ಯಾವುದೇ ವ್ಯತ್ಯಾಸ,
ಶುದ್ಧ ಅಶುದ್ಧ, ಶ್ರೇಷ್ಠ ಕನಿಷ್ಠ ಅವೆಲ್ಲ ಏನೂ ಇಲ್ಲ. ಬಾಹ್ಯ ಲೋಕದಲ್ಲಿ ಅವ್ರು ಬೇರೆ ತರ, ಅಂತರ್ಯದಲ್ಲಿ ಅವರು ಬೇರೆ ತರ.
ಈ ಅವಧೂತರು ಒಂದು ಸಾಮಾನ್ಯವಾಗಿ ದತ್ತ ಪರಂಪರೆ ಬರುತ್ತಲ್ಲ, ದತ್ತ ಪರಂಪರೆಯಲ್ಲಿ ಅವಧೂತರು ಬರೋದು.
ಆಮೇಲೆ
ಆಮೇಲೆ ಅವ್ರ ಪ್ರವಚನ ಎಲ್ಲ ಕೊಡಲ್ಲ,
ಹೌದು,
ಕೊಡಲ್ಲ, ಈ
ಪ್ರವಚನ
ಪ್ರವಾಸ ಹೌದು.
ಥರದ್ದು ಇಲ್ವೇ ಇಲ್ಲ.
ಕೊಡಲ್ಲ,
ಇಲ್ಲ, ಕೆಲವು ಅವಧೂತರು ಸಂಸಾರದ ಜೊತೆನೇ
ಪ್ರವಾಸ ಮಾತಾಡ್, ತುಂಬಾ ಮಾತಾಡ್ತಾರೆ.
ಮಾತು.
ಇರ್ತಾರೆ, ಕುಟುಂಬ.
ಅದನ್ನ ನಾವು ತಿದ್ಕೊಂಡಿಲ್ಲ ಅಂದ್ರೆ ಮಾತ್ರ ಅದು ನಮ್ಗೆ ಹೊಸದು ಅನ್ಸುತ್ತೆ.
ಸೂಪರ್.
ಏನು ಇನ್ನೊಂದ್ಸರಿ ಹೇಳು, ಹೆಂಗೆ ಹೆಂಗೆ?
ಹೇಳು ಪುಟ್ಟ.
ಅವ್ರು ಹೇಳಿದ್ರು, ನಾವು ಯಾವುದೇ ಪುಸ್ತಕನ ಓದಿದಾಗ ಅದು ನಮಗೆ ಹೊಸದು ಅನ್ಸ್ಬೇಕು. ಆದರೆ ಅದರಲ್ಲಿ ನಾವು ಏನನ್ನು ಓದ್ತೀವೋ ಅದರಲ್ಲಿ ನಮ್ಮದು ಒಂದಾದ್ರೂ ತಪ್ಪು ಇದ್ದೇ ಇರುತ್ತಲ್ಲ, ಆ ತಪ್ಪನ್ನ ನಾವು ತಿದ್ಕೊಂಡಿಲ್ಲ ಅಂದರೆ ಮಾತ್ರ ಅದು ನಮ್ಗೆ ಹೊಸದು ಅನ್ಸೋದು. ಇಲ್ಲಾಂದರೆ ನಾವು ತಿದ್ಕೊಂಡಿದ್ರೆ ಅದು ನಮಗೆ ಹಳೆ
ಅದೇ ರಾಮ.
ಹಳೇದು
ಥರನೇ ಅನ್ಸುತ್ತೆ. ಅದು ನಮ್ಮ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ.
ಅಂದ್ರೆ ಅಂದ್ರೆ ಪುಸ್ತಕನ ಟೈಮ್ ಅಂದ್ರೆ
ಅಂದ್ರೆ ಬೇರೆ ಬೇರೆ ಪಾರ್ಟ್ಗಳನ್ನೇ, ವಸ್ತುಗಳ್ನು ಅಷ್ಟೇ, ದೇವ್ರ ಭಾಗಗಳ್ನು ಅಷ್ಟೇ, ಗಿಡ ಮರಗಳ್ನು ಅಷ್ಟೇ, ಅವ್ರು ಅದನ್ನ ಆ ತರ ದೃಷ್ಟಿಕೋನದಲ್ಲೇ ನೋಡ್ತಾ ಇರ್ತಾರೆ. ಎಲ್ಲಾನು ನಂದೇ ಅನ್ನೋ ತರ ನೋಡ್ತಾರೆ, ಎಲ್ಲಾನು ನಂದಲ್ಲ ಅನ್ನೋ ತರನು ನೋಡ್ತಾ ಇರ್ತಾರೆ. ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಅವರು ಸಂತ್ರೆ ಇಲ್ದ ಹೋಗಿದ್ರೆ ಈ ತರ ಸಂತರ ಬಗ್ಗೆ ಅರ್ಥ ಮಾಡ್ಕೊಂಡು ಬರೆಯೋದನ್ನು ಕಷ್ಟ ಆಗ್ತಾ ಇತ್ತು. ಅವ್ರುನು ಸಂತರ ತರನೇ ಜೀವನ ಮಾಡಿ ತೀರ್ಕೊಂಡಿರುವಂಥದ್ದು. ಅವ್ರ ಮೇಲೇನೆ ಪುಸ್ತಕಗಳವೆ, ಸಂತರ ತರ ಹೆಂಗ್ ಜೀವನ ಮಾಡಿದ್ರು ಆ ತರದ್ದು ಅಂತ. ಆಮೇಲೆ ಇಲ್ಲಿ ನಡೆದಿರೋಂಥ ಎಲ್ಲ ಇನ್ಸಿಡೆಂಟ್ಗಳನ್ನ ನಾವು ನಂಬೋದು ಬಿಡೋದು ಅದು ಚರ್ಚೆ ಅದು ಬೇರೆ. ಇವ್ ಹೆಂಗೆ ಅಂತಂದ್ರೆ, ಈ ನಾವು ನೋಡ್ತಾ ಇದ್ದಾಗ ಇವ್ರು ಪಂಚಭೂತಗಳು ಪಂಚೇಂದ್ರಿಯಗಳು ಅಂತ ಹೇಳಿದಾಗ ಅವರು ಅದರಲ್ಲಿ ಒಂದಾಗಿರ್ತಾರೆ.
ಜನ ಬಂದ್ಬಿಡ್ತಾರೆ.
ರಮಣ ಮಹರ್ಷಿಗಳು ಅಷ್ಟೇ, ಯಾವಾಗೂನು ಅವರು ಇವ್ರು ಹೇಳ್ತಾರಲ್ಲ, ಸತ್ ಮೇಲೆಲ್ಲ ಸಮಾಧಿ ಆಗೋದು ಅಂತ,
ಟೈಮ್
ಬದುಕಿದಾಗಲೇ.
ಬದುಕಿದಾಗೆ ಸಮಾಧಿ ಆಗ್ಬೇಕು. ಅವ್ರು ಯಾವಾಗೂ ಸಮಾಧಿ ಸ್ಥಿತಿಲೇ ಇರ್ತಾರೆ. ಬಹುಶಃ ಇವ್ರು ಅದೇ ಸ್ಥಿತಿಲಿ ಇದ್ರೇನೋ ಅಂತ ಅನ್ಕೋತೀವಿ. ಅದಕ್ಕೋಸ್ಕರ ಇವ್ರಿಗೆ ಎಲ್ಲಾನು ದಕ್ತಾ ಇರ್ತದೆ ಅಂತ. ಬೇರೆ ಕಡೆನೂ ಹೋಗೋದು ಬರೋದು ಈ ತರದೆಲ್ಲ. ಇವಾಗ ಪಂಚಭೂತಗಳಲ್ಲಿ ಒಂದಾದ್ರು ಅಂತಂದ್ರೆ ನೀವು ಗಾಳಿಲೇ ಹೋಗ್ಬಿಡ್ಬೋದು, ಇನ್ನು ಪೃಥ್ವಿ ಅಂದ್ರೆ ಪೃಥ್ವಿಲೇ ಹೋಗ್ಬೋದು.
ಮಣ್ಣಲ್ಲಿ ಮಣ್ಣಾಗೋದು.
ಆ ತರದಲ್ಲಿ ಆ ಲೆವೆಲ್ ಅಲ್ಲಿ ಇರ್ತದೆ ಇವ್ರದ್ದು ಆಧ್ಯಾತ್ಮ ಜೀವನ ಅಂತ. ಆಮೇಲೆ.